Hi guys, welcome to my channel Padmashree helpful. ನಮ್ಮ ಡಯಟ್ ಪ್ಲಾನಿಂದ ಅಮೇಝಿಂಗ್ ವೆಯ್ಟ್ ಲಾಸ್ ರಿಸಲ್ಟ್ನ ಇವತ್ತು ನೀವೆಲ್ಲರೂ ನೋಡ್ತಾ ಇದ್ದೀರಾ. ಸೊ ನನ್ನ ಕ್ಲೈಂಟ್ ನೈಂಟಿ ಟೂ ಕೆ ಜಿಸಿಂದ ಸೆವೆಂಟಿ ಕೆ ಜಿಸ್ ಆಗಿದ್ದಾರೆ. ಹಾಗೆ ಈ ಫಿಫ್ಟೀನ್ ಡೇಸಲ್ಲಿ ಸಿಕ್ಸ್ ಕೆ ಜಿ ಕೂಡ ರೆಡ್ಯೂಸ್ ಮಾಡ್ಕೊಂಡಿದ್ದಾರೆ. ಅವ್ರ ಎಕ್ಸ್ಪೀರಿಯನ್ಸ್ನ ನೀವೇ ಕೇಳ್ಕೊಬನ್ನಿ ಗೈಸ್. ಇದೆಲ್ಲ ಸಾಧ್ಯ ತಿಂತ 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 ಅದು ಮನೆಯಿಂದ. ನೀವು ಏನೆಲ್ಲ ತಿಂದಿರಲ್ವೋ ಅದೆಲ್ಲನೂ ತಿಂದು ಕೂಡ ನೀವು ತೂಕನ ಸುಲಭವಾಗಿ ಇಳಿಸ್ಕೊಬಹುದು. ಅವರ ಎಕ್ಸ್ಪೀರಿಯನ್ಸ್ನ ಫಸ್ಟ್ ಕೇಳ್ಕೊಂಬನ್ನಿ, ಅದಾದಮೇಲೆ ನೀವು ಏನು ಮಾಡಬೇಕು ಅಂತ ನೀವೇ ಡಿಸೈಡ್ ಮಾಡಿ. ಇದರಿಂದ weight loss, skin glow, hair fall stop ಆಗಿದೆ, ಹೇರ್ ಲೆಂತಿ ಬೆಳೆದಿದೆ, ಹಾಗೆ ಕಾಲು ನೋವು ಕಡಿಮೆ ಆಗಿದೆ, ಕಿಡ್ನಿ ಸ್ಟೋನ್ ರಿಮೂವ್ ಆಗಿದೆ. ಅದಲ್ಲದೆ ಏನೆಲ್ಲ ಪ್ರಾಡಕ್ಟ್ಸ್ ಟ್ರೈ ಮಾಡಿದರೂ ವೆಯ್ಟ್ ರಿಡ್ಯೂಸ್ ಆಗದೆ ನಮ್ಮ ಡಯಟ್ ಪ್ಲಾನಿಂದ ಇಷ್ಟೆಲ್ಲ ರಿಸಲ್ಟ್ ಪಡ್ಕೊಂಡಿದ್ದಾರೆ. ಅವ್ರ ಎಕ್ಸ್ಪೀರಿಯನ್ಸ್ ಅವ್ರ ಬಾಯಿಂದನೇ ಕೇಳ್ಕೊಂಬನ್ನಿ ಗೈಸ್.
ಹಲೋ ಮ್ಯಾಮ್, ಹೇಳಿ ಮ್ಯಾಮ್.
ಹೆಲೋ ಲತಾ. <laughs> ಲತಾ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮ್ಯಾಮ್, ನೀವು ಹೇಗಿದ್ದೀರಾ?
ಲತಾ, ಹಾ, ನಾನು ಕೂಡ ಚೆನ್ನಾಗಿದ್ದೀನಿ. ಲತಾ, ನೀವು ನಮ್ಮ ಡಯಟ್ ಪ್ಲಾನ್ ತಗೊಂಡಿದ್ದೀರಾ ಅಲ್ವಾ?
ಹೌದು ಮ್ಯಾಮ್.
ಓಕೆ, ಎಷ್ಟು ವೆಯ್ಟ್ ರಿಡ್ಯೂಸ್ ಆಗಿದೆ ಲತಾ? ಹಾಗೆ ಏನೆಲ್ಲ ಚೇಂಜಸ್ ಆಗಿದೆ ಬಾಡಿಲಿ?
ನಾನು ಸಿಕ್ಸ್ ನನಗೆ ಸಿಕ್ಸ್ ಕೆ ಜಿ ಲಾಸ್ ಆಗಿದೆ ಮ್ಯಾಮ್.
ಓಕೆ
ಅದೆಲ್ಲ ಬಾಡಿಲಿ ತುಂಬ, ಆಮೇಲೆ ಹೇರ್ ಹೇರ್ ಫಾಲ್ ಆಯ್ತಾ ಇತ್ತು, ಹೇರ್ ಫಾಲ್ ಆಗ್ತಾ ಇಲ್ಲ.
ಓಕೆ
ಕೂದಲು ತುಂಬ ಉದ್ದ ಬೆಳೆದಿದ್ದೆ ಅಂತ ನನಗೆ ಅನಿಸಿಕೆ, ಏನಂತ ಚೆಕ್ ಮಾಡಿಲ್ಲ, ಅದು ಕೂದಲು ಉದ್ದ ಆಗಿದೆ, weight loss ಆಗಿದೆ, ಆಮೇಲೆ ಇಂಚಸ್ ಲಾಸ್ ಆಗಿದೆ.
okay ಓಕೆ ಓಕೆ
ಅದು ಹಾಗೂ ಬಾಡಿ ಫ್ರೀ ಆಗಿದೆ, ಕೆಲಸ ಮಾಡೋಷ್ಟು ಫ್ರೀ.
okay okay
ಆಮೇಲೆ ಫ್ರೂಟ್ಸ್ ಇದು ತಗೊಳ್ಳೋದ್ರಿಂದ ಏನೋ ಗೊತ್ತಿಲ್ಲ, ಕಲರ್ ಬಂದಿದೆ. ಆಮೇಲೆ ನನಗೆ ಪೇಯ್ನ್ ಇತ್ತು, ಕಾಲು ಬಾಡಿ ತುಂಬಾ ದಪ್ಪ ಆಗಿರೋದ್ರಿಂದ ಕಾಲು ಪೇಯ್ನ್ ಇತ್ತು, ಕಾಲು ತುಂಬಾ ಚಿಕ್ಕದು ನಂದು, ಆದ್ರಿಂದ ಕಾಲು ಪೇಯ್ನ್ ಏನಂತ ಕಾಲು ನೋವಿಲ್ಲ, ಕಾಲು ನೋವು ನನಗಿಲ್ಲ, ಕಾಲು ನೋವು ಕಮ್ಮಿ ಆಗಿದೆ.
ಹೌದು, face. ಓಕೆ ಓಕೆ
ಆಮೇಲೆ ಬ್ಯಾಕ್ ಪೇನ್ ಲೈಟ್ ಆಗಿತ್ತು ಮ್ಯಾಮ್, ನಿಜ ಬ್ಯಾಕ್ ಪೇನ್ ಇತ್ತು, ತುಂಬಾ ಬ್ಯಾಕ್ ಪೇನ್ ಇತ್ತು.
okay
ಅದು ಡ್ರೈವ್ ಮಾಡ್ಬೇಕಾಯ್ತಲ್ಲ, ಸ್ಕೂಟಿ ಓಡಿಸ್ಬೇಕಾದ್ರೆ ತುಂಬಾ ಕಷ್ಟ ಆಯ್ತಾ ಇತ್ತು ನನಗೆ.
okay
ಈಗ ಬ್ಯಾಕ್ ಪೇನ್ ಇಲ್ಲ, ತುಂಬಾ ಚೆನ್ನಾಗೈತೆಲ್ಲ. ಅದು ಎಕ್ಸರ್ಸೈಸ್ ಮಾಡಿದ್ರೆ ನನಗೆ ಸೂಪರ್ ಎಕ್ಸರ್ಸೈಸ್ ಅಂತೂ ಬಾ ಹೇಳಕ್ಕೆ ಆಗಲ್ಲ, ತುಂಬಾ ಚೆನ್ನಾಗಿದೆ ಎಕ್ಸರ್ಸೈಸ್, ಸಖತ್ತಾಗಿದೆ.
<laughs> ಓಕೆ
ಅದು ಕಷ್ಟನೂ ಅನ್ಸಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಅನ್ನಿಸ್ತು, ಈಗ ಅದನ್ನ ಮಾಡ್ದಲೆ ನಮ್ಗೆ ಇರಕ್ ಆಯ್ತಾ ಇಲ್ಲ.
<laughs>
ಇಂಟ್ರೆಸ್ಟ್ ಅದೆಲ್ಲ ನಿಮ್ಗೆ ಸೇರ್ಬೇಕು, ಮೋಟಿವೇಶನ್ ಕೊಡ್ತೀರಲ್ವಾ, ಅದರಿಂದ.
<laughs> Okay.
ಇಲ್ಲಾಂದ್ರೆ ಈ ತರ ಯಾರು ಮಾಡಕ್ಕಾಗಲ್ಲಲ್ವಾ, ಮೋಟಿವೇಶನ್ ಕೊಡೋದ್ರಿಂದ ಮಾತ್ರ ಮಾಡಕ್ಕಾಗೋದಲ್ವಾ, ಏನ್ ಕೆಲ್ಸ ಆದ್ರೂನು ಅದೆಲ್ಲ ನಿಮ್ಗೆ ಸೇರ್ಬೇಕು ಅದೆಲ್ಲ.
Hundred <laughs>
ಆಮೇಲೆ ಪಾರ್ಲರ್ಗೆ ಹೋಗ್ದೇನೆ, ಈ ಇಲ್ಲಿ ನಾನು ಊಟಿ ಇರೋದಲ್ವಾ, ಎಷ್ಟು ಸಖತ್ತು ಕೋಲ್ಡ್ ಅಲ್ವಾ ಇಲ್ಲಿ ಮ್ಯಾಮ್, ಸಖತ್ತು.
okay
ಆದ್ರೆ ಮಕ್ ಮುಖ ಎಲ್ಲ ಏನು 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 ಆಗಿಲ್ಲ, ಫುಲ್ ಶೈನಿಂಗ್ ಆಗಿದೆ.
Okay.
ಏನಾಗಿಲ್ಲ, ಮುಖ ಎಲ್ಲ ಶೈನಿಂಗ್ ಆಗಿದೆ, ಅಷ್ಟು ಚೆನ್ನಾಗಿದೆ.
ಓಕೆ.
ಅದೆಲ್ಲ ನಿಮ್ಗೆ ನನ್ನ ನೋಡಿ ಎಷ್ಟೋ ಜನ ಕೇಳ್ತಾ ಇದ್ದಾರೆ, ಆದ್ರೆ ಅವ್ರಿಗೆಲ್ಲ ಕನ್ನಡ ಗೊತ್ತಿಲ್ಲ, ಅದರಿಂದ ಹೆಂಗೆ ಇದ್ ಮಾಡೋದು ಅಂತ ಗೊತ್ತಾಯ್ತಾ ಇಲ್ಲ.
Okay.
ನನ್ನ ನೋಡಿ ಕೇಳ್ತಾ ಇದ್ದಾರೆ ಎಲ್ಲರೂ, ಏನ್ ಮಾಡ್ತೀರಾ, ಏನ್ ತಗೋತಾ ಇದ್ದೀರಾ, ಏನಾರ ಮೆಡಿಸಿನ್ ತಗೊಂತೀರಾ
<laughs>
ಕೇಳ್ತಾ ಇದ್ದಾರೆ, ಎಲ್ಲಾರು ಕೇಳ್ತಾ ಇದ್ದಾರೆ, ನನ್ನನ್ನೇ ಫ್ಯಾಮಿಲಿಲಿ ಕೇಳ್ತಾ ಇದ್ದಾರೆ.
Oh okay.
ನನಗಂತೂ ತುಂಬಾ ಖುಷಿ. ಆದ್ರೆ ನಾನು ಬಿಟ್ಟು ಬಿಟ್ಟು ಸ್ಟಾರ್ಟ್ ಮಾಡಿರೋದೇ ಸಿಕ್ಸ್ ಕೆ ಜಿ. ಆದ್ರೆ ನಾನು ಕರೆಕ್ಟಾಗಿ ಮಾಡಿದಿದ್ರೆ ಇನ್ನೂ ತುಂಬಾ ವೆಯ್ಟ್ ಲಾಸ್ ಮಾಡ್ತಾ ಇದ್ದೆ ಅನ್ಸುತ್ತೆ. ಆದ್ರೆ ಇದೇ ಸಾಕು ಮ್ಯಾಮ್, ಸಾಕು, ತುಂಬಾ ಖುಷಿ ಆಯ್ತೈತೆ. ಸಿಕ್ಸ್ ಕೆ ಜಿ ಕಮ್ಮಿ ಆಗಿರೋದೇ ನನ್ಗೆ ಇದೇ ದೊಡ್ಡ ಏನೋ ಹೇಳ್ತಾರಲ್ಲ,
Okay. Okay.
ಹ್ಮ್ ತುಂಬಾ ಖುಷಿ ಆಗ್ತದೆ ಮ್ಯಾಮ್, ಚೆನ್ನಾಗಿದೆ ಅಲ್ಲ.
Okay okay good good good.
Thank you so much ma'am.
<laughs> ನಿಮ್ ಓಕೆ ಓಕೆ ನಮ್ ಡಯಟ್ ಪ್ಲಾನ್ ಇಂದ ವೆಯ್ಟ್ ರೆಡ್ಯೂಸ್ ಆಗತ್ತೆ ಅಂತ ನಿಮ್ಗೆ ಅನ್ಸಿತ್ತಲ್ಲ ಲತಾ?
ಫಸ್ಟ್ ಅನ್ಸಿರ್ಲಿಲ್ಲ ಮ್ಯಾಮ್. ಸ್ಟಾರ್ಟಿಂಗ್ ನಾನು ಎಲ್ಲ ಥರ ಯೂಟ್ಯೂಬ್ ನೋಡ್ಕೊಂಡು ತಗೊಳ್ಳೋದ ಬೇಡವಾ, ಆದರೆ ನಾನು ಹರ್ಬಲ್ ಲೈಫ್ ತಗೊಂಡಿದ್ದೀನಿ, ಅದು ವೇಸ್ಟು.
Okay.
ಆಮೇಲೆ ಕಿಟ್ಟು ಟ್ಯಾಬ್ಲೆಟ್ ಅದು ಇರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ.
Okay.
ಆಮೇಲೆ ಇನ್ನೊಂದು ಏನೋ ಹೇಳ್ತಾರೆ, ಇನ್ನೊಂದು ಇನ್ನೊಂದಿದೆ ಅದು ಹರ್ಬಲ್ ಥರನೇ ಅಂತ ಒಂದು ಪೌಡ್ರು ಕೊಟ್ಟು ಕೊಡ್ತಾ ಇರ್ತಾರೆ ಮ್ಯಾಮ್, ಅದನ್ನು ತೊಗೊಂಡಿದ್ದೀನಿ.
Okay.
ಆಮೇಲೆ ಲಾಸ್ಟ್ ಕಲರ್ಸ್ಗೆ ಹೋಗ್ಬೇಕಾ ಇಲ್ಲಾಂದ್ರೆ ಇದನ್ನು ಮಾಡೋಣ ಅಂತ ನಂಗೆ ಗೊತ್ತಿಲ್ಲ, ಅಷ್ಟು ತುಂಬಾ ದಪ್ಪ ಇದೆ. ನಾನು ಸ್ಟಾರ್ಟಿಂಗ್ ನೈಂಟಿ ಟೂ ಇದೆ ಮ್ಯಾಮ್ ನಿಮ್ಮ ಹತ್ರ ಡಯಟ್ ಪ್ಲಾನ್ ತಗೊಂಡಾಗ.
Okay okay okay.
Ninety two ಇಂದ ನಾನು ಕಂಟಿನ್ಯೂ ಮಾಡ್ಕೊಂಡು ಬಂದು ಈಗ ಸೆವೆಂಟಿ ಬಂದಿದ್ದೀನಿ.
Very good, very good.
hmm Ninety two ಇದೆ ನಾನು ಸ್ಟಾರ್ಟಿಂಗ್ ಅಲ್ಲಿ.
<laughs>
ನೀವು ನೀವು ಫೋ ನನ್ನ ಫೋಟೋಸ್ ಹಾಕ್ತೀರಿ ನೋಡಿ, ನಿಮ್ಗೆ ಗೊತ್ತಿಲ್ಲ, ಅದೇ ನಾನು ನೈಂಟಿ ಟೂ ಇದೆ ಮ್ಯಾಮ್.
Okay. <laughs> Okay.
ಅದ್ರಿಂದ ಇವಾಗ ಸೆವೆಂಟಿ ಬಂದಿದ್ದೀನಿ ನಿಮ್ಮಿಂದ.
Okay.
ಹಾ, ಅದ್ರಿಂದ ನಾನು ಲೈಫ್ ಲಾಂಗ್ ಮರೆಯಲ್ಲ.
<laughs> Very good Lata, very good.
ನನ್ ನಾನು ಕನ್ಸನೇ ಕಂಡೆ, ಆಸೆನೇ ಇರ್ಲಿಲ್ಲ, ನಾನಿನ್ ಸಣ್ಣ ಆಗಲ್ಲ ವೇಸ್ಟ್ ಇದೇ ತರ ಅಂತ ಎಲ್ಲಾರ್ದು ಎಲ್ಲಾ ಎಲ್ಲಾರ ಹತ್ರ ಎಲ್ಲಾರ ಹತ್ರ ಫುಲ್ಲು ಅಂದ್ರೆ ಸಖತ್ತು ತುಂಬಾ ದುಡ್ಡು ಖರ್ಚು ಮಾಡಿದ್ದೆ. ಅಂದ್ರೆ ಹರ್ಬಲ್ ಲೈಫ್ ತಗೊಂಡು ಅದು ಆ ಕಿಟ್ಟು ಟ್ಯಾಬ್ಲೆಟು, ಆಮೇಲೆ ಏನೇನೋ ತಗೊಂಡು ಎಲ್ಲಾ ಮಾಡಿದ್ದೆ, ಎಲ್ಲ ವೇಸ್ಟ್. ಆದ್ರೆ ನಿಮ್ಮ ಹತ್ರ ತಗೊಬೇಕಾದ್ರೆ ತಗೊಳ್ಳೋದ ಬೇಡ ಸರಿ ಏನೋ ಮಾಡ್ಬಿಟ್ಟು ಇದು ಲಾಸ್ಟ್ ಚಾನ್ಸ್ ನೋಡೋಣ ಇದನ್ನು ಅಂತ ಹೇಳಿ ತಗೊಂಡೆ.
Okay.
ಫಸ್ಟೇ ಬಂದು ಸಮ್ಮ ರಿಸಲ್ಟ್ ಬಂತು. ತಿನ್ಕೊಂಡ್ ತಿನ್ಕೊಂಡು ಇವ್ರು ಹೇಳ್ತಿದ್ರು ಮನೇಲಿ ಕೇಳ್ತಿದ್ರು, ಚೆನ್ನಾಗೇ ತಿಂತೀಯ, ಹಣ್ಣು ತಿಂತೀಯ, ಬಾದಾಮಿ ತಿಂತೀಯ, ಎಲ್ಲ ತಿಂತೀಯ, ಆದ್ರೂ ದಪ್ಪ ಸಣ್ಣ ಆಯ್ತಾ ಇದೆಯಲ್ಲ ಅಂತ.
<laughs> Okay.
ಆ ಆಮೇಲೆ ಅದ್ರಿಂದ ಆಮೇಲೆ ನನಗೆ ಹ್ಮ್ ಗೊತ್ತಾಗೋಯ್ತು, ಓ ಇದು ಕರೆಕ್ಟ್ ಬೆಸ್ಟ್ ಇದೇನೆ. ಆಮೇಲೆ ಆಮೇಲೆ ನಿಮ್ ನಿಮ್ದು ವಿಡಿಯೋಸ್ ನೋಡಕ್ ಸ್ಟಾರ್ಟ್ ಮಾಡಿದೆ. ನೀವು Videos ನೋಡಿ ಸ್ಟಾರ್ಟ್ ಮಾಡಿ ಆಮೇಲೆ ನನಗೆ ಇಂಟ್ರೆಸ್ಟ್ ಬಂತು, ಆದ್ರಿಂದ ಸ್ಟಾರ್ಟ್ ಮಾಡಿ ಇವಾಗ ನೈಂಟಿ ಟೂ ಇಂದ ಸೆವೆಂಟಿ ಬಂದಿದ್ದೀನಿ ma'am.
Okay. Okay. Very good, very good Lata.
hmm ತಗೊಂಡ್ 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 ಮಾಡ್ತಾನೆ ಇದ್ದೀನಿ.
I am so happy.
ಹ್ಮ್ ನಿಮ್ಗಿಂತ ನನಗೆ ತುಂಬಾ ಖುಷಿ ಮ್ಯಾಮ್.
ನನ್ಗೆ ಕೂಡ ತುಂಬಾನೇ ಖುಷಿ ಆಗ್ತಿದೆ.
ಆದ್ರೂ ನಿಮ್ ಏನ್ ಹೇಳ್ತಾರೆ, ಏನೇನೋ ಹೇಳ್ಬೇಕು ಅನ್ಸುತ್ತೆ, ಆದ್ರೆ ನನಗೆ ತಮಿಳ್ ಅಷ್ಟ್ ಕನ್ನಡ ಅಷ್ಟು ಮರ್ತೋಗ್ಬಿಟ್ಟಿರೋದ್ರಿಂದ ಹೇಳಕ್ ಬರ್ತಾ ಇಲ್ಲ ಅಷ್ಟೇ.
<laughs> <laughs> ಓಕೆ.
ಆದ್ರೆ ನಿಮ್ ಮೋಟಿವೇಶನ್, ನಿಮ್ ಮಾತು ಅದೆಲ್ಲ ಯಾರು ಮಾಡ್ಬೇಡ್ದಪ್ಪ ಸಾಕು ಬೇಡ ಅನ್ಸೋರ್ಗು ಕೂಡ ಇಲ್ಲ ಮಾಡ್ಬೇಕು, ಇಲ್ಲ ಅವ್ರು ಇದು ಮಾಡ್ಬೇಕು. ಈಗ ಕೂಡ ನಾನು ಫೆಸ್ಟಿವಲ್ ಅಲ್ಲಿ ನೀವು ನೀವ್ ಹೇಳಿದ್ರಿ, ಇಲ್ಲ ಏನ್ ಹೆದರ್ಕೋಬೇಡ, ಒನ್ ವೀಕ್ ನೀವು ಕರೆಕ್ಟ್ ಆಗಿ ಮಾಡು, ಗುಡ್ ರಿಸಲ್ಟ್ ಬರುತ್ತೆ ಅಂತ ನೀವ್ ಹೇಳಿದ್ರಾ?
ಆ.
ನಿಜ ಬಂತು ಮ್ಯಾಮ್. ಆವಾಗ ಅನ್ಕೊಂಡೆ ಯಾರು ಆ ತರ ಮೋಟಿವೇಶನ್ ಮಾಡಲ್ಲ, ಫ್ಯಾಮಿಲಿ ಮೆಂಬರ್ಸ್ಗಿಂತ ಜಾಸ್ತಿ ಇದ್ ಮಾಡ್ತೀರಾ,
<laughs>
ಅದೇ ಸಾಕಲ್ವಾ, ಅದೇ ಗಾಡ್ ಗಿಫ್ಟ್ ಅಲ್ವಾ? ಹ್ಮ್ ಹೌದು ಮ್ಯಾಮ್, ನಂಗಂತೂ ತುಂಬಾ ಖುಷಿ.
ಹೌದು ಲತಾ, ಹೌದು. ಹಂಗೆ ಆ.
ಯಾರ್ ಯಾರು ನನಗೆ ಬ್ಯಾಕ್ ಪೇನ್ ಹೋಗಿರೋದು ತುಂಬಾ ಖುಷಿ ಒಂದು.
ಹ.
ಇನ್ನೊಂದು ಬಂದು ನನ್ನ ಸ್ಕಿನ್ ಗ್ಲೋ ಆಗಿರೋದು ನನಗೆ ತುಂಬಾ ಇಷ್ಟ.
<laughs>
ಎಲ್ರು ಹೇಳ್ತಾರೆ ಫೇಶಿಯಲ್ ಪಾರ್ಲರ್ಗೆ ಹೋಗಿದ ಅಂತ. ನಾನು ಇದುವರೆಗೂ ಪಾರ್ಲರ್ಗೆ ಹೋಗೇ ಇಲ್ಲ ಮ್ಯಾಮ್, ಇದುವರೆಗೂ ಫೇಶಿಯಲ್ ಮಾಡಿಸ್ದೇ ಇಲ್ಲ.
ಓಕೆ.
ಹಂಗಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಎಲ್ಲ ಕೇಳ್ಬೇಕಾದ್ರೆ ಫುಲ್ ಖುಷಿ. ನಾ ಅನ್ಕೊಂತೀನಿ ನಿಜ ದೇವಸ್ಥಾನಕ್ಕೆಲ್ಲ ಹೋದಾಗ ನೆನ್ಸ್ಕೊಂತೀನಿ ಮ್ಯಾಮ್ ನಿಮ್ನ, ಹಬ್ಬ ಚೆನ್ನಾಗಿರ್ಲಿ ನಿಮ್ ಹೆಸರು, ಒಂದೇ ಒಂದ್ ಹೆಸರು ಪದ್ಮಶ್ರೀ ಅಂತ ಹೇಳಿ ಒಂದೇ ಒಂದ್ ಅರ್ಚನೆ ತರ ಹೇಳ್ಬಿಟ್ಟು ಅವ್ರು ನಮ್ಮ ಫ್ಯಾಮಿಲಿ ಜೊತೆ ನಿಮ್ನು ಸೇರ್ಸ್ಬಿಡ್ತೀನಿ ಮ್ಯಾಮ್ ಅವ್ರಿಗೆ.
<laughs> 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 <laughs>
ಯಾಕೆಂದ್ರೆ ನಾನು ದಪ್ಪಾಗಿದ್ದಾಗ ಅಷ್ಟು ಕಷ್ಟಪಟ್ಟಿದ್ದೆ ಅಲ್ವಾ, ಇದಕ್ಕೆಲ್ಲ ನೀವೇ ಅಲ್ವಾ ಕಾರಣ, ಅದರಿಂದ.
ಆ. <laughs> ಹಂಡ್ರೆಡ್ ಪರ್ಸೆಂಟ್ ಲತಾ, ನೀವಿಷ್ಟು ರೆಡ್ಯೂಸ್ ಮಾಡ್ಕೊಂಡು ಹ್ಯಾಪಿ ಆಗಿರೋದು ನನ್ಗೆ ತುಂಬಾನೇ ಖುಷಿ ಕೊಡ್ತಾ ಇದೆ.
ಹ್ಮ್ ಹೌದು ಮ್ಯಾಮ್, ಹೌದು, ತುಂಬಾ ಹ್ಯಾಪಿ ಆಗಿದ್ದೀನಿ. ಎಷ್ಟು ಹ್ಯಾಪಿ ಅಂದ್ರೆ ನನ್ಗೆ ಹೇಳಕ್ಕಾಗಲ್ಲ, ಅಷ್ಟೇ ಹ್ಯಾಪಿ ಆಗಿದ್ದೀನಿ.
<chuckles> ಇನ್ನು ಒನ್ ಮಂತ್ ಟೂ ಮಂತ್ಸ್ ನೀವು ಡಯಟ್ ಏನಾದ್ರು ಮಾಡ್ಬಿಟ್ರೆ ನಿಮ್ ಬೇಬೀಸ್ ಕಿಡ್ಸ್ ಹೇಗಿದ್ದಾರೋ ಹಾಗೆ ಇರ್ತೀರಾ ನೀವು.
<laughs> ಹೌದು ಅಯ್ಯೋ ಇದೇ ಇದೇ ಎಷ್ಟು ಖುಷಿ. ಯಾಕೆಂದ್ರೆ ಈಗ ಭಯನೇ ಇಲ್ಲ. ಈಗ ನಾ ಅಜ್ಜಿ ತೀರೋದ್ರಿಂದ ಮೈಸೂರಿಗೆ ಹೋದಾಗ್ಲೂ ಕೂಡ ಅನ್ಕೊಂಡೆ, ಆಯ್ ಬಿಡಿ ನಮ್ಮ ಮ್ಯಾಮ್ ಇದ್ರಲ್ಲ ನಮ್ಗೆ ನೋಡ್ಕೊಂಡು ಆತರ ನೀವಿದ್ದೀರಂತ ಒಂದ್ ಧೈರ್ಯ ಈಗ ನಮ್ಗೆ.
<laughs>
ಅವ್ರ ಸಪೋರ್ಟಿಂಗ್ ಇದ್ರೆ ನಮ್ಗೆ ಧೈರ್ಯ ಇರುತ್ತಲ್ವಾ ಮ್ಯಾಮ್, ಅಪ್ಪ ಅಮ್ಮ ತರ, ಅಮ್ಮ ಇದಾರೆ ಬಿಡು ನೋಡ್ಕೊತಾರೆ, ಅಪ್ಪ ಇದಾರೆ ನೋಡ್ಕೊತಾರೆ ಬಿಡು, ಆ ತರ ನೀವ್ ಇದ್ದೀರ ಬಿಡು ನಮ್ಗೆ ಅನ್ನೋ ಒಂಥರ ಧೈರ್ಯ.
Hundred
ಅದ್ ಯಾರಿಗೂ ಬರಲ್ಲ, ಸಿಗಲ್ಲ.
hundred percent hundred percent.
ಹ್ಮ್ ಆದ್ರೆ ನಿಮ್ಮಿಂದ ಮಾತ್ರ ಸಿಗುತ್ತೆ.
<chuckles> <laughs> Thank you, thank you so much dear.
ಚೆನ್ನಾಗಿರಿ ಮ್ಯಾಮ್ ನೀವು. ನಂಗಂತೂ ತುಂಬಾ ಖುಷಿ.
<chuckles> ನನ್ಗೂನು ತುಂಬಾನೇ ಖುಷಿ ಆಯ್ತು ಲತಾ, ನಿಮ್ ವೇಟ್ ರೆಡ್ಯೂಸಿಂಗ್ ಕಷ್ಟ ಆಗಿರೋದ್ ನೋಡಿ.
ಆಗ್ಬೇಕು. ಹ್ಮ್ ಹೌದು ಮ್ಯಾಮ್. ಹ್ಮ್ ನೈಂಟಿ ಟೂ ನೀವು ಸ್ಟಾರ್ಟಿಂಗ್ ಅಲ್ಲಿ ಬೇಕಾದ್ರೆ ನೀವು ಚಾರ್ಟಲ್ಲಿ ನೋಡಿ ಮ್ಯಾಮ್, ನೈಂಟಿ ಟೂ ಇತ್ತು ಸ್ಟಾರ್ಟಿಂಗ್ ಅಲ್ಲಿ ನಾನ್ ತಗೊಂಡಾಗ.
ಓಕೆ ಓಕೆ.
ಈಗ ಸೆವೆಂಟಿ.
<laughs> ಸೆವೆಂಟಿ, ನೈಂಟಿ ಟೂ ಇಂದ ಸೆವೆಂಟಿ. <laughs>
ಹೌದು ಮ್ಯಾಮ್, ನೀವು ಫೋಟೋ ಹಾಕ್ತೀರ ನೋಡಿ, ಆದ್ರೆ ನಿಮ್ಗೆ ಗುರ್ತು ಸಿಗಲ್ಲ.
<laughs> ಹೌದು, ಅಷ್ಟೊಂದು ಚೇಂಜಸ್ ಆಗೋಗಿದ್ದೀರ ಅಲ್ವಾ ಲತಾ?
ಹ್ಮ್ ಅಷ್ಟೊಂದ್ ಚೇಂಜಸ್ ಆಗೋಗಿದ್ದೀನಿ. ಕಲರ್ ಅಂತೂ ತುಂಬಾ ಎಲ್ಲರಿಗೂ ಯಾರು ಏನ್ ಹೇಳ್ತದು ಹೇಳಕ್ಕೆ ಆಗಲ್ಲ. ಅದು ಈ ಕ್ಲೈಮೇಟಿಗಂತೂ ಊಟಿ ಕ್ಲೈಮೇಟ್ ಅಲ್ಲಿ ಈ ತರ ಕಲರ್ ಇರೋದು ತುಂಬಾ ಕಷ್ಟ. ಫುಲ್ಲು ಮುಖ ಎಲ್ಲ ಒಡೆದು ಫುಲ್.
<laughs>
ಈಗ್ಲೂ ನೋಡಿ ಅಷ್ಟು ಕೋಲ್ಡ್ ಇರುತ್ತೆ, ಸಾಕ್ಸ್ ಎಲ್ಲ ಹಾಕೊಂಡು ಇರ್ತೀವಿ ಮನೆ ಒಳಗಡೆ, ಆದ್ರೂ ಮುಖ ಎಲ್ಲ ಹಾಳಾಗ್ಬಿಡುತ್ತೆ. ಆದ್ರೆ ನನ್ ಮುಖ ಸ್ವಲ್ಪ ಕೂಡ ಅಷ್ಟು ಗ್ಲೋಯಿಂಗ್.
<laughs> Okay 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 very
Super ma'am. ಹ್ಮ್ ಇತ್ತು. ನಾನು ಹೋಗಿ ಸ್ಕ್ಯಾನ್ ಮಾಡಿಸಿದಾಗ ಸ್ಟೋನ್ ಇದೆ ಅಂತ ಹೇಳಿದ್ರು.
ಓಕೆ.
ಆ, ಒಂದು ಒಂದ್ ತಿಂಗ್ಳು ಮುಂಚೆ, ಒಂದೂವರೆ ತಿಂಗ್ಳು ಮುಂಚೆ ನಾನು ನಿಮಗೆ ತಗೊಳಕ್ ನಿಮ್ದು ಇದು ಪ್ಲಾನ್ ತಗೊಳಕ್ ಮುಂಚೆ, ಡಯಟ್ ಪ್ಲಾನ್ ತಗೊಳಕ್ಕೆ.
ಓಕೆ.
ಆಮೇಲೆ ನಿಮ್ಗೆ ಹೆಂಗೆ ಅಂತ ಗೊತ್ತಿಲ್ಲ, ಪೇಯ್ನ್ ಇಲ್ಲ. ಆಮೇಲೆ ಯಾವಾಗ್ಲೂ ಒಂದ್ಸಲ ಚೆಕ್ ಮಾಡ್ಸೋಣ ಇರು ಅಂತ ಹೇಳಿ ಚೆಕ್ ಮಾಡ್ಸಿದ್ರೆ ಕಲ್ಲೇ ಇಲ್ಲ.
ಹೌದಪ್ಪ, ಸ್ಟೋನ್ ಎಲ್ಲ ರಿಮೂವ್.
ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕದೈತೆ ಅಂತ ಹೇಳಿದ್ರು ನಮಗೆ. ಅದ್ ನೀರ್ ಕುಡಿದ್ರೆ ಸರಿಯಾಗ್ಬಿಡುತ್ತೆ ಹಂಗೆ ಹಿಂಗೆ ಅಂತ ಹೇಳಿದ್ರು.
Okay.
ಇವಾಗ ಹೋಗಿ ರೀಸೆಂಟ್ ಆಗಿ ಊರಿಗೆ ಹೋಗಿದಾಗ ಮೈಸೂರಲ್ಲಿ ಚೆಕ್ ಮಾಡ್ಸಿದ್ರೆ, ಸ್ಕ್ಯಾನ್ ಮಾಡ್ಸಿದ್ರೆ ಕಲ್ಲೇ ಇಲ್ಲ ಅಂದ್ರು.
Very good, very good Latha.
<laughs> ಅದೊಂದಾಗಿದೆ ನೋಡಿ, ಅದನ್ನ ಮರ್ತ್ಬಿಟ್ಟಿದೆ,
<laughs> Very good, very good Latha.
ಅದನ್ನ ಮರ್ತಿದ್ದೆ ma'am. ಹ್ಮ್.
ಇವಾಗ ಖುಷಿ ಕೊಡ್ತಾ ಇದೀಯಾ ನಿಮ್ಗೆ?
ಅಯ್ಯೋ ತುಂಬಾ ಖುಷಿ ಮ್ಯಾಮ್. ಖುಷಿಲಿ ಏನ್ ಮಾತಾಡ್ಬೇಕು ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ, ಗೊತ್ತಾಯ್ತಾ ಇಲ್ಲ, ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಯ್ತಾ ಇಲ್ಲ, ಅಷ್ಟು ಖುಷಿ.
<laughs> <laughs> ಕೇಳ್ಕೊಂಬಂದ್ರಿ ಅಲ್ವಾ ಗೈಸ್, ಇಷ್ಟೇ ತಿಂತ ತಿಂತ ನೀವು ತೂಕನ ಸುಲಭವಾಗಿ ಇಳಿಸ್ಕೊಬೋದು.
ಹ್ಮ್.
ಯಾವುದೇ ರೀತಿ ಪ್ರಾಡಕ್ಟ್, ಟ್ಯಾಬ್ಲೆಟ್ಸ್, ಪೌಡರ್ಸ್ ಅಗತ್ಯ ಇಲ್ಲದೆ ಮನೆ ಊಟ, ಹೆಲ್ತಿ ಊಟನ ತಿನ್ಕೊಂಡು ನೀವು ಆರೋಗ್ಯ ಜೀವನ ಶೈಲಿನ ಪಡ್ಕೊಂಡು ಫ್ಯಾಟಿಂದ ಫಿಟ್ ಆಗಿಬಿಡಬಹುದು. ಸೊ ಇದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಕೂಡ ಹೆಲ್ತಿಯಾಗಿ ವೆಯ್ಟ್ ಲಾಸ್ ಮಾಡಿಕೊಂಡು ಹ್ಯಾಪಿಯಾಗಿ ಲೈಫ್ ಲೀಡ್ ಮಾಡಿ. ಯಾರೆಲ್ಲ ದಪ್ಪ ಇದ್ದಾರೆ, ಹೆಲ್ತ್ ಪ್ರಾಬ್ಲಮ್ಸಿಂದ ಬಳಲ್ತಾ ಇದ್ದಾರೋ ಅಂಥವ್ರಿಗೋಸ್ಕರ ಈ ವಿಡಿಯೋಸ್ನ ಶೇರ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ. Thank you for watching guys. Love you all. Bye.